ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ನಾವು ಡಿ ಸಿ ಮೋಟ್ರ್ಗಳನ್ನ ಆರ್ಡರ್ ಮಾಡಿದ್ದೀವಿ. ಅವು ಆರ್ ಸಿ ಟ್ರ್ಯಾಕ್ಟರ್ಗೆ ಯೂಸ್ ಆಗುತ್ತಾ ಯೂಸ್ ಆಗಲ್ಲ, ಕ್ವಾಲಿಟಿ ಇದೆಯಾ ಇಲ್ಲ ಅಂತ ಈ ವಿಡಿಯೋದಲ್ಲಿ ಫುಲ್ ಹೇಳ್ತೀನಿ ಫ್ರೆಂಡ್ಸ್. ನಾವು ಮೂರು ಪೀಸ್ ಆರ್ಡರ್ ಮಾಡಿದ್ವಿ. ಹಾಗೆ ಇರಲಿ ಅಂತ ಗಾಲಿನೂ ಸ್ವಲ್ಪ ಆರ್ಡರ್ ಮಾಡಿದ್ವಿ. ಅದರಡು ಮೋಟ್ರು ಮೇ ಮೇಲ್ಗಡೆಯಿಂದ ತುಂಬ ಲುಕ್ ಆಗಿವೆ. ನೋಡೋಣ ಇವಾಗ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ಗಾಲಿ ಅದು ಅಟ್ಯಾಚ್ ಮಾಡಿಕೊಂಡು ಮೊದಲಿಗೆ ಟೈರ್ ಚೆಕ್ ಮಾಡೋಣ ಯಾವ ರೀತಿ. ಟೈರ್ ಸ್ವಲ್ಪ ಕ್ವಾಲಿಟಿ ಇವೆ. ಇವಾಗ ಇದನ್ನು ಅಟ್ಯಾಚ್ ಮಾಡೋಣ. ಸ್ವಲ್ಪ ಟೈಟಾಗಿ ಪ್ರೆಷರ್ ಹಾಕಿದರೆ ಜಲ್ದಿ ಸೇರುತ್ತೆ. ಇವಾಗ ಆಗಲಿ ಒಂದು ಫಿಟ್ ಮಾಡೋಣ. ಅದನ್ನು ಪ್ರೆಷರ್ ಹಾಕಿ ಸ್ವಲ್ಪ ಟೈಟಾಗಿ ಕೂರಿಸೋಣ. ಇವಾಗ ಇದನ್ನು ಟೆಸ್ಟಿಂಗ್ ಮಾಡೋದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ತುಂಬ ಫ್ರೀ ಆಗಿದೆ. ಇವಾಗ ನಾವು three point three point seven volt D C ಬ್ಯಾಟ್ರಿಯಿಂದ check ಮಾಡ್ತಿದ್ದೀವಿ. ಮೋಟ್ರ್ ಯಾಕೋ ಸ್ಟಾರ್ಟ್ ಆಗ್ತಾಯಿಲ್ಲ. ಸ್ಟಾರ್ಟ್ ಆಯ್ತು ನೋಡಿ ಫ್ರೆಂಡ್ಸ್. ಇವಾಗ ತುಂಬ ಸ್ಪೀಡ್ ಆಗ್ತಿರುತ್ತೆ ಫ್ರೆಂಡ್ಸ್. ಇದು ಗಾಳಿ ತುಂಬ ಲುಕ್ ಆಗಿವೆ. ಇವಾಗ ಇದನ್ನು ಇದರೊಳಗಡೆ ಯಾವ ಥರ ಗೇರ್ಗಳಿವೆ ಅಂತ ಚೆಕ್ ಮಾಡೋಣ. ಓಪನ್ ಮಾಡಿ ಫ್ರೆಂಡ್ಸ್, ನಿಮಗೂ ಎಲ್ಲ ಗೊತ್ತಾಗಬೇಕಲ್ಲ ಇದು ಆರ್ಡ್ರ್ ಹಾಕ್ತಾರೆ ಯಾವ ರೀತಿ ಕೆಲಸ ಮಾಡುತ್ತೆ ಅಂತ. ಫ್ರೆಂಡ್ಸ್, ಇದನ್ನು ಇವಾಗ ಓಪನ್ ಮಾಡ್ತೀವಿ. ಸ್ಕ್ರೂ ಡ್ರೈವರ್ ತೊಗೊಂಡು ಅದನ್ನು ಓಪನ್ ಮಾಡ್ತೀನಿ ಫ್ರೆಂಡ್ಸ್. ಇವಾಗ ನಾ ಇದನ್ನು ಫ್ರೆಂಡ್ಸ್, ಇನ್ನೂ ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇಷ್ಟು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇದನ್ನು ಇವಾಗ ಓಪನ್ ಮಾಡೋಣ ಫ್ರೆಂಡ್ಸ್. ಮೆಟಲ್ ಗೇರ್ ಬೇಕಾದ್ರೆ ನಾನು ಹಿಂದ್ಗಡೆ ಹಾಕಿರೋ ವಿಡಿಯೋನ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಫ್ರೆಂಡ್ಸ್. ಅದು ಫುಲ್ ಮೆಟಲ್ ಗೇರ್ದೆ ಫ್ರೆಂಡ್ಸ್. ಅದು ಬೇಕಾದ್ರೆ ಅದನ್ನು ತರಿಸಿ ಫ್ರೆಂಡ್ಸ್. ಇದನ್ನು ಕ್ವಾಲಿಟಿ ಯಾವ ರೀತಿ ಇದೆ ಅಂತ ಚೆಕ್ ಮಾಡ್ತೀನಿ ಫ್ರೆಂಡ್ಸ್ ಇವಾಗ. ಫ್ರೆಂಡ್ಸ್, ಇವೆಲ್ಲ ಪೂರ್ತಿ ಪ್ಲಾಸ್ಟಿಕ್ ಗೇರ್ ಫ್ರೆಂಡ್ಸ್. ಎಲ್ಲ ಒಂದು ಒಂದು ನಾಲ್ಕು ಗೇರ್ ಮಾತ್ರ ಕ್ವಾಲಿಟಿ ಇವೆ ಫ್ರೆಂಡ್ಸ್. ಮೂರು ಗೇರ್ ಮಾತ್ರ ಕ್ವಾಲಿಟಿ, ನಾಲ್ಕು ಗೇರ್ ಅಲ್ಲ. ಫಸ್ಟ್ ಗೇರ್ ಮಾತ್ರ ಪೂರ ವರ್ಸ್ಟ್ ಆಗಿದೆ ಫ್ರೆಂಡ್ಸ್. ಇದೇನು ಕ್ವಾಲಿಟಿ ಇಲ್ಲ ಫ್ರೆಂಡ್ಸ್. ಆರ್ ಸಿ ಟ್ರ್ಯಾಕ್ಟರ್ಗೆ ಇದು ಶೋಕಿ ಟ್ರ್ಯಾಕ್ಟರ್ಗೆ ಮಾತ್ರ ಯೂಸ್ ಆಗುತ್ತೆ ಫ್ರೆಂಡ್ಸ್. ಇದು ಲೋಡಿಂಗ್ ಗಿಡಿಗೆ ಅದು ನಡೆಯಲ್ಲ ಫ್ರೆಂಡ್ಸ್. ಇದು ಪೂರ್ತಿ ವರ್ಸ್ಟ್ ಕ್ವಾಲಿಟಿ ಫ್ರೆಂಡ್ಸ್. ಬೇಕಾದ್ರೆ ತರಿಸ್ಬೋದು, ಇಲ್ಲ ಅಂದ್ರೆ ಇಲ್ಲ ಫ್ರೆಂಡ್ಸ್. ಇದು ಕ್ವಾಲಿಟಿ ಇಲ್ಲ ಫ್ರೆಂಡ್ಸ್ ಇದು.